ಕಾವೇರಿ ಹೇಮಾವತಿ ಸದ್ಬಳಕೆ ಬಗ್ಗೆ ಧ್ವನಿ ಎತ್ತಿದ ಕೃಷ್ಣೇಗೌಡ. ಎರಡು ನದಿಗಳಿಂದ ನಮ್ಮ ಕ್ಷೇತ್ರಕ್ಕೆ ಅನ್ಯಾಯ ಆಗಲು ಬಿಡಬಾರದು. ಲಕ್ಕೂರು, ಸೋಂಪುರ, ಕಣಿಯಾರು ಭಾಗಕ್ಕೆ ಆಗಲಿ ಏತ ನೀರಾವರಿ ಸೌಲಭ್ಯ. ನಮ್ಮ ನೀರು ನಮ್ಮ ಬಳಕೆ ನಮ್ಮ ಸಿದ್ಧ ಹಕ್ಕು. ಸಿಎಂ ಡಿಸಿಎಂಗೆ ಮನವಿ ಮಾಡುವ ಭರವಸೆ ಇತ್ತ ಕೃಷ್ಣೇಗೌಡ. ಜೀವ ನದಿಗಳ ನಮ್ಮ ಕ್ಷೇತ್ರ ನೀರಾವರಿ ಸೌಲಭ್ಯ ವಂಚಿತಗೊಳಿಸದಂತೆ ಮನವಿ. ರಾಮನಾಥಪುರದಲ್ಲಿ ಪೂರ್ಣ ಕಾವೇರಿಗೆ ಬಾಗಿನ ಅರ್ಪಿಸಿದ ಕೃಷ್ಣೇಗೌಡ್ರು.
ಕಾವೇರಿ ಮತ್ತು ಹೇಮಾವತಿ ನದಿಯಿಂದ ಈ ಭಾಗದ ಬಹುತೇಕ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ತಪ್ಪಿಸುವ ಸಲುವಾಗಿ ಲಕ್ಕೂರು, ಸೋಂಪುರ ಹಾಗೂ ಕಣಿಯಾರು ಬಳಿ ಏತ ನೀರಾವರಿ ಯೋಜನೆ ಸ್ಥಾಪಿಸಿ ಅನುಕೂಲ ಮಾಡಿಕೊಡುವಂತೆ ಸರ್ಕಾರಕ್ಕೆ ಮನವಿ ಮಾಡುವುದಾಗಿ ಕಾಂಗ್ರೆಸ್ ಮುಖಂಡ MT Krishnegowda ಹೇಳಿದರು. ತಾಲೂಕಿನ ರಾಮನಾಥಪುರದಲ್ಲಿ ತುಂಬಿ ಹರಿಯುತ್ತಿರುವ ಪೂರ್ಣಕಾವೇರಿ ಹೊಳೆಗೆ ಶ್ರೀರಾಮೇಶ್ವರ ದೇವಾಲಯದ ವಾಹಿನಿ ಪುಷ್ಕರಣಿ ತಟದಲ್ಲಿ ಸೋಮವಾರ ಬಾಗಿನ ಅರ್ಪಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿ ಉತ್ತಮ ಮಳೆಯಾಗಿ ನದಿಗಳು ತುಂಬಿ ಹರಿದು ರೈತರಿಗೆ ಹಾಗೂ ನಾಡಿಗೆ ಒಳಿತಾಗಿದೆ. ಆದರೂ ತಾಲೂಕಿನಲ್ಲಿ ಜೀವನದಿ ಕಾವೇರಿ ಹಾಗೂ ಹೇಮಾವತಿ ಹೊಳೆ ಹಾದು ಹೋದರೂ ಹೆಚ್ಚಿನ ಅನುಕೂಲವಾಗಿಲ್ಲ. ಈ ಭಾಗದ ರೈತರ ಜಮೀನುಗಳಿಗೆ ಸಮರ್ಪಕವಾಗಿ ನೀರುಣಿಸಲು ಸಾಧ್ಯವಾಗಿಲ್ಲ. ಪರಿಣಾಮವಾಗಿ ನದಿ ಮೇಲ್ಭಾಗದ ಸಾವಿರಾರು ಎಕರೆ ಸಾಗುವಳಿ ಜಮೀನು ನೀರಾವರಿ ಸೌಲಭ್ಯದಿಂದ ವಂಚಿತವಾಗಿ ಅನ್ನದಾತರಿಗೆ ಅನ್ಯಾಯವಾಗುತ್ತಿದೆ. ರೈತರ ಹಿತದೃಷ್ಟಿಯಿಂದ ಏತ ನೀರಾವರಿ ಯೋಜನೆ ಅನುಷ್ಠಾನಗೊಳಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಮನವಿ ಮಾಡುವುದಾಗಿ ತಿಳಿಸಿದರು. ಪ್ರವಾಸಿ ತಾಣವಾಗಿ ರೂಪುಗೊಳ್ಳಬೇಕಿದ್ದ ಐತಿಹಾಸಿಕ ದೇವಾಲಯಗಳ ಖ್ಯಾತಿಯ ದಕ್ಷಿಣ ಕಾಶಿ ರಾಮನಾಥಪುರ ಪ್ರಗತಿ ಕಾಣದಾಗಿದೆ. ಅನೇಕ ದೇವಾಲಯಗಳು ಶಿಥಿಲಾವಸ್ಥೆಗೆ ತಲುಪಿದ್ದು ಅಭಿವೃದ್ಧಿ ಭಾಗ್ಯದಿಂದ ವಂಚಿತಗೊಂಡಿವೆ. ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಪಡಿಸಿದ್ದರೆ ನಾಡಿನ ವಿವಿಧೆಡೆಯಿಂದ ಬರುವ ಪ್ರವಾಸಿಗರಿಗೆ ಹಾಗೂ ಭಕ್ತರಿಗೆ ಅನುಕೂಲ ಆಗುತ್ತಿತ್ತು. ನಾನು ಕಳೆದ ವಿಧಾನಸಭಾ ಚುನಾವಣೆಗೂ ಮುನ್ನ ಈ ಕುರಿತು ಪ್ರಣಾಳಿ ಸಿದ್ಧಪಡಿಸಿದ್ದೆ. ಮುಂದಿನ ದಿನಗಳಲ್ಲಿ ಜನರು ಆಶೀರ್ವದಿಸಿದರೆ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಮುಖಂಡರಾದ BJ Ramegowda, Srishaila, Govindaraju, Chikkannashetty, Kantharaju, Ganesh, Ravindra, Nagaraju, Kumar, Yoganna, Manju, Subrahmanya, Suresh, Puttaraju, Prasanna, Mahesh, Rangaswamy, Keshavegowda, Zameer, Devarajegowda ಇತರರಿದ್ದರು.
ಬಂದು ಕಾವೇರಿಗೆ ಮೊದಲನೇ ಸಾರಿ ನಾವು ಅರ್ಪಣೆ ಮಾಡಿದ್ವಿ. ಪ್ರತಿ ಸಾರಿನೂ ಇನ್ನು ವರ್ಷ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತೀವಿ. ಆದರೆ ಈ ಕಾವೇರಿಯಿಂದ ಹೆಚ್ಚಿಗೆ ಅನುಕೂಲ ನಮ್ಮ ತಾಲೂಕಿಗೆ, ಜನಗಳಿಗೆ, ರೈತರಿಗೆ ಅನುಕೂಲ ಆಗಬೇಕಿದು. ಏಕೆ ಅಂತಂದರೆ ಈಗ ನಮಗೆ ಕಡಿಮೆ ಆಗಿದೆ. ಈಗ ಹಾಸನ ಡಿಸ್ಟಿಕಲ್ಲಿ, ಹಾಸನ ಅರಕಲಗೂಡು ತಾಲೂಕಿಗೆ ಭಾರಿ ಕಡಿಮೆ ಆದಂಥ ಅನುಕೂಲ ಆಗಿದೆ ಕಾವೇರಿಯಿಂದ. ಅದರಿಂದ ಇನ್ನೂ ಹೆಚ್ಚಿಗೆ ಅನುಕೂಲ ಕಾವೇರಿ ಕೊಡಲಿ, ನಮ್ಮ ರೈತರಿಗೆ ಹೆಚ್ಚಿಗೆ ಅನುಕೂಲ ಮಾಡಿಕೊಟ್ಟು ಅವರಿಗೆ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟರೆ ಇನ್ನೂ ಹೆಚ್ಚಿಗೆ ಸೇವೆಗಳನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಜನಗಳು, ಇವತ್ತು ಒಳ್ಳೆ ಮಳೆ ಆಗಿದೆ. ಈ ವರ್ಷದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿದೆ. ಅದರಿಂದ ಜನಗಳು ಸಂತಸದಿಂದ ಇದ್ದಾರೆ. ಇನ್ನೂ ಸಹ ಹೆಚ್ಚಿನ ಒಂದು ಮಳೆ ಬೆಳೆ ಆಗಿ ಇನ್ನು ನಮ್ಮ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಈ ಕ್ಷೇತ್ರ ಏನಾಗಿದೆ ರಾಮನಾಥಪುರ ಅಂತಂದರೆ, ಈ ಕ್ಷೇತ್ರದಲ್ಲಿ ರಾಮನಾಥಪುರ ಅಂತಂದರೆ ಒಳ್ಳೆ ಹೆಸರುವಾಸಿಯಾದ ದೇವಸ್ಥಾನ. ಅದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರಣಾಳಿಕೆ, ಹಿಂದಿನ ಪ್ರಣಾಳಿಕೆಯಲ್ಲೇ ಇತ್ತದು. ಏನು ಏನು ನಮ್ಮಲ್ಲಿ ವಾಟರ್ ಸಪ್ಲೈ ಇರ್ಬೋದು ಮತ್ತು ಟೂರಿಸಂ ಪ್ಲೇಸ್ ಇರ್ಬೋದು, ಇವು ನಮ್ಮ ಪ್ರಣಾಳಿಕೆಯಲ್ಲಿ ಇತ್ತು. ಇನ್ನು ಮುಂದೆನೂ ಸಹ ಇವು ಮಾಡಬೇಕು ಅಂತ ಒಂದು ಮನಸ್ಸು ಇದೆ. ಅದು ಮುಂದಿನ ದಿವಸದಲ್ಲಿ ದೇವರು ಒಳ್ಳೇದು ಮಾಡಿದರೆ ಅವನ್ನು ಸಹ ಅದೆಲ್ಲ ನೆರವೇರಿಸೋಣ ಅಂತ ಹೇಳಿ ಇವತ್ತಿನ ದಿವಸ ಈ ಬಾಗಿನ ಬಿಟ್ಟು ನಮ್ಮ ರಾಮನಾಥಪುರಕ್ಕೆ ನಾವು ಇವತ್ತು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹತ್ರ ಇಬ್ಬರ ಹತ್ರನೂ ಹೋಗಿ, ಸರಿ, ನಾವು ನಮ್ಮ ತಾಲೂಕಿಗೆ ಈ ಥರ ಅನ್ಯಾಯ ಆಗ್ತಿದೆ, ಅದರಲ್ಲಿ ಕಾವೇರಿ, ಹೇಮಾವತಿ ಎರಡರಿಂದಲೂ ಸಹ ನಮಗೆ ಹೆಚ್ಚಿಗೆ ಅನುಕೂಲ ಆಗ್ತಾ ಇಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುಕೂಲ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೀವಿ. ಆಯಿತು, ಮುಂದೆ ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಲಿಫ್ಟ್ ಇರಿಗೇಷನ್ನು ಸಹ ಮಾತಾಡಿದ್ವಿ, ಅದು ಗಮನಕ್ಕೆ ಬಂದಿದೆ. ಅದು ಈಗ ಎರಡು ಲಿಫ್ಟ್ ಇರಿಗೇಷನ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಒಂದು ಎರಡು ಮೂರು ಲಿಫ್ಟ್ ಇರಿಗೇಷನ್ಗಳು ಆಗಬೇಕಾಗಿದೆ ಈ ಭಾಗದಲ್ಲಿ. ಇಲ್ಲಿಂದ ಒಂದು ಸೋಂಪುರಿಂದ ಆಚೆ ಒಂದು ಲಕ್ಕೂರು ಹತ್ರ ಒಂದು ಆಗಬೇಕಾಗಿದೆ. ಈ ಕಡೆ ನಮ್ಮ ಕಣಿಯಾರ್ ಮೇಲ್ಗಡೆ ಅಲ್ಲೊಂದು ಆಗಬೇಕಾಗಿದೆ. ಈ ಥರ ಆಗೋದ್ರಿಂದ ರೈತರುಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ನಾವು ಸರ್ಕಾರದಿಂದ ಮನವಿಯನ್ನು ತಗೊಂಡಿದ್ದೀವಿ. ಮುಂದೆ ಇನ್ನೂ ಸಹ ಈ ಒಂದು ಕಾರ್ಯದಲ್ಲಿ ನಿರತರಾಗಿರ್ತೀವಿ.